ಹೊಸ ಆಟ. ನೀವು ನಿಮ್ಮ ದೇಹದ ಬೆನ್ನು ಮೂಳೆಗೆ, ಹೊಟ್ಟೆ ಭಾಗಕ್ಕೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ತೊಡೆಗೆ ಎಕ್ಸಸೈಸ್ ಕೊಡುವಂಥದ್ದು. ಆ, ಏನಂದ್ರೆ ನಿಮ್ಮ ಹೆಬ್ಬೆರಳುಗಳನ್ನು ಹಿಡ್ಕೊಂಡು ಓಡುವಂಥ ಓಟ. ಅಲ್ಲಿ ಎಂಡ್ ಲೈನ್ ಐತೆ, ಅದನ್ನು ಮುಟ್ಟಿ ವಾಪಸ್ ನೀವೇನು ಮಾಡಬೇಕು, ಇಲ್ಲಿಗೆ ಬರಬೇಕು. ಯಾರು ಪ್ರಥಮ ಬರ್ತೀರಿ ಅವರೇ ವಿಜೇತರು ಅಂತ. ರೆಡಿ ಇದ್ದೀರಿ? ರೆಡಿ?
Yes sir.
ಒನ್ ಟೂ
ಸರಿ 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 ಒಳ್ಳೆ ಒಳ್ಳೆ ಸಮಯ
ಹೋಗ್ಲಿ ಸೂಪರ್ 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 ಸೂಪರ್
ಆಯ್ತು ತಡಿಲೇ.
ಗೆರೆ ಮುಟ್ಟಿ ಹೊಳ್ಬೇಕು super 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 good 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 congratulation Nagaraj Somashekar Nagaraj ಪ್ರಥಮ ಮನೋಜ್ ಸಮಗಂಡಿ ದ್ವಿತೀಯ ಮಲ್ಲಿಕಾರ್ಜುನ ತೃತೀಯ ಮಾಲ್ಗೆ ಮಾಲ್ತೇಶ್ ನಾಲ್ಕನೇ ಸ್ಥಾನ. ಕಂಗ್ರ್ಯಾಚುಲೇಷನ್ಸ್, ಗುಡ್.